J J M ಯೋಜನೆಯ ಕಾರ್ಮಿಕರಿಗೆ ಜೀವ ಬೆದರಿಕೆ ಹಾಕುತ್ತಿರುವ ನಾನಾಸಾಹೇಬ ಬೆಂಬಲಿಗರು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಜಲಜೀವನ ಮಿಷನ್ ಯೋಜನೆಯನ್ನ ತಾಲೂಕಿನಲ್ಲಿ ಸಮರ್ಪಕವಾಗಿ ಅನುಷ್ಠಾನಕ್ಕೆ ತರುವ ನಿಟ್ಟಿನಲ್ಲಿ ಶಾಸಕ ಎಂ ವೈ ಪಾಟೀಲ್ ಕಾರ್ಯಪ್ರವೃತ್ತರಾಗಿದ್ದಾರೆ. ಅದರಂತೆ ಇತ್ತೀಚೆಗೆ ಮಾಶಾಳ ಗ್ರಾಮದಲ್ಲಿ ಸುಮಾರು ನಾಲ್ಕು ಕೋಟಿ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಜಲಜೀವನ್ ಮಿಷನ್ ಗ್ರಾಮೀಣ ಶುದ್ಧ ಕುಡಿಯುವ ನೀರು ಸರಬರಾಜು ಯೋಜನೆಯನ್ನು ಉದ್ಘಾಟಿಸಿದರು. ಆದರೆ ಇನ್ನೇನು ಉದ್ಘಾಟಿಸಿ ಯೋಜನೆ ಅನುಷ್ಠಾನಕ್ಕೆ ತರಬೇಕು ಎಂದು ಕಾರ್ಯಪ್ರಾರಂಭವಾಗುವ ಪೂರ್ವದಲ್ಲೇ ಹಲವಾರು ವಿಘ್ನಗಳು ಎದುರಾಗುತ್ತಿವೆ. ಇದಕ್ಕೆ ಪುಷ್ಟಿ ಎಂಬಂತೆ ನಿನ್ನೆ ಮಾಶಾಳ ಗ್ರಾಮದಲ್ಲಿ ಜಲಜೀವನ್ ಮಿಷನ್ ಯೋಜನೆ ಗುತ್ತಿಗೆದಾರ ಕಾರ್ಮಿಕರ ಮೇಲೆ ತಡರಾತ್ರಿ ಕಾಮಗಾರಿ ಸ್ಥಗಿತಗೊಳಿಸುವಂತೆ ಬೆದರಿಕೆ ಒಡ್ಡಲಾಗಿದೆ. ಕೃತ್ಯದ ಹಿಂದೆ ಉದ್ಯಮಿ ಎಸ್ ವೈ ಪಾಟೀಲ್ ಅವರ ಸಂಬಂಧಿ ಅಳಿಯ ನಾನಾ ಸಾಹೇಬ್ ಗೌಡ ಪಾಟೀಲ್ ಅವರ ಬೆಂಬಲಿಗರ ಕೈವಾಡವಿದೆ ಎಂದು ಸ್ಥಳೀಯರು ಆರೋಪಿಸಿದರು. ಈ ಕುರಿತು ಮಾಧ್ಯಮದವರೊಂದಿಗೆ ಮಾತನಾಡಿದ ಗ್ರಾಮ ಪಂಚಾಯತಿ ಸದಸ್ಯರಾದ ಶಿವು ಪ್ಯಾಟಿ, ಮೆರೆಪ್ಪ ಮುಗಳಿ, ಸಾತಪ್ಪ ಔಟಗಿ ಮಾತನಾಡಿ, ನಾನಾ ಸಾಹೇಬ್ ಗೌಡ ಪಾಟೀಲ್ ಅವರ ಜಲಜೀವನ್ ಮಿಷನ್ ಯೋಜನೆಯ ಕಾಮಗಾರಿಗೆ ಹಿಂಬದಿಯಿಂದ ಬೆಂಬಲಿಗರಿಗೆ ಬಿಟ್ಟು ಅಡೆತಡೆ ಉಂಟು ಮಾಡುತ್ತಿರುವುದು ಸರಿಯಲ್ಲ. ಯೋಜನೆಯ ಗುತ್ತಿಗೆ ತನ್ನ ಪಾಲಾಗಿಲ್ಲ ಎಂದು ಸ್ವಾರ್ಥಕ್ಕಾಗಿ ನಾನಾ ಸಾಹೇಬ್ ಗೌಡ ಕಾಮಗಾರಿಗೆ ಬೇಕು ಅಂತಾನೆ ಉದ್ದೇಶಪೂರ್ವಕವಾಗಿ ತಡೆ ಒಡ್ಡುತ್ತಿರುವುದು ಸ್ವಾರ್ಥವಲ್ಲವೇ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಮಾಶಾಳ ಗ್ರಾಮದಲ್ಲಿ ಜೆ ಜೆ ಎಂ ಕೆಲಸ ಪ್ರಾರಂಭ ಆಯಿತು. ಮೊನ್ನೆ ಉದ್ಘಾಟನೆ ಮಾಡಿದ್ರು ಶಾಸಕರು.
ಹೌದು ಸರ್.
ಮೂರು ಕಡೆ ಪ್ರಾರಂಭವಾಗಿತ್ತು.
ಆಯ್ತು ಆಯ್ತು ಆಯ್ತು.
ಅದು ಎಲ್ಲಿಗೆ ಬಂತು ಕೆಲಸ ಅಂತ?
ಸರ್ ನೋಡ್ರಿ, ಹೋದ ಇಪ್ಪತ್ತೆಂಟನೇ ತಾರೀಕಿಗೆ ಪೂಜೆ ಮಾಡಿದ್ದಾರೆ.
ಹ್ಮ್.
ಪೂಜೆ ಮಾಡಿದ ಬಳಿಕ ಕೆಲಸ ಸ್ಟಾರ್ಟ್ ಮರುದಿನ ಆಯ್ತು.
ಹ್ಮ್.
ಆದ ಬಳಿಕ ಮರುದಿನ ಊರನ್ನ ನಮ್ಮ ನಾನಾ ಸಾಹೇಬ್ ಪಾಟೀಲ್ ಹತ್ರ ಅವ್ರು ಬಂದು ಹರ್ಕತ್ ಮಾಡ್ಯಾರ ಸರ್.
ಹ್ಮ್ ಹ್ಮ್
ಅದಕ್ಕೆ ಈಗ ಬ್ಯಾಸಿಗಿದಿಂದಾಗ ಭಾಳ ಹೈರಾಣ ಅದ ನೀರಿನ, ಕುಡಿಯೋ ನೀರಿನ.
ಹ್ಮ್.
ಯಾರು ಎಲ್ಲಿ ಹೋಗಿ ತರಬೇಕು, ನೀರು ಸಿಗಲ್ಲ.
ಹ್ಮ್.
ಅದಕ್ಕೆ ಈಗ ಶಾಸಕರು ಬೆನ್ನ ಹತ್ತಿ ಅವ್ರಿಗೆ ಮನವಿ ಮಾಡಿ ನಾವು ಐದು ಕೋಟಿ ರೂಪಾಯಿ ಕೆಲಸ ಅವರು ಜೆ ಜೆ ಎಂ ಸ್ಕೀಮ್ ಬಂದ್ರೆ ಅವ್ರ ಕೆಲಸ ತಂದು ಜನರಿಗೆ ಒಳ್ಳೇದಾಗಲಿ ಅಂತೇಳಿ ಕೆಲಸ ಮಾಡಕತ್ತಾರೆ. ಆದ್ರೆ ಗೌಡ್ರು ಅದಕ್ಕೆ ಟೆಂಡರ್ ನನಗಾಗಿಲ್ಲ, ಬೇರೆದವ್ರಿಗೆ ಮಾಡಿಕೊಟ್ರೆ ಹಿಂಗೆ ಅಪರಾಧ ಮಾಡಿ ಬೇರೆ ಹುಡುಗರಿಗೆ ಹಚ್ಚಿ ಬಂದ್ ಮಾಡಿಸೋದು ಭಾಳ ತಪ್ಪದ ಇದು.
ಯಾರು ಯಾರು ಬಂದ್ ಮಾಡಿಸ್ತಾರ?
ಈ ನಾನಾ ಸಾಹೇಬ್.
ನಾನಾ ಸಾಬ್ ಅಂದ್ರೆ ಯಾರ್ರಿ? ಅದು ನೀವು ಮಾಶಾಳದವ್ರ?
ಹಾ, ಮಾಸದ ಗೌಡ್ರು, ನಾನಾ ಸಾಹೇಬ್ ಗೌಡ್ರು.
ಹ್ಮ್ ಹ್ಮ್
ಅದಕ್ಕೆ ನಾವೇನಂತೇವೆ ನೋಡ್ರಿ, ಇದು ಚಲೋ ಅನ್ಸಲ್ಲ.
ಹ್ಮ್.
ಯಾಕಂದ್ರ ಬಡ್ರು ಸಾಯ್ತಾರ, ಕುಡ್ಲಿಕ್ಕೆ ಊರಾಗ ನೀರ್ ಸಿಗಲ್ಲ.
ಹ್ಮ್.
ಈಗ ಸದ್ಯ ಇಲ್ಲಿ ಅರ್ಧ ಅರ್ಧ ಮಳೆಗಾಲ ಇತ್ತು, ಎಲ್ಲಿ ನೀರಿಲ್ಲ.
ಹ್ಮ್.
ಅದೊಂದ್ರಿ ಬ್ಯಾಸಿಗೆದಿಂದಾಗ ಯಾರು ಟ್ಯಾಂಕರ್ ನೀರ್ ಹಾಕಿಲ್ರಿ. ಈ ಗೌಡ್ರು ಬಂದ್ ಮಾಡಕತ್ತಾರ, ಗೌಡ್ರೆ ಒಂದ್ ಟ್ಯಾಂಕರ್ ಯಾರಿಗೆ ನೀರ್ ಕೊಟ್ಟಿಲ್ಲ. ಶಾಸಕರಿಗೆ ಫೋನ್ ಹಚ್ಚ ಬಳಕ ಎರಡು ಟ್ಯಾಂಕರ್ ನೀರ್ ಹಚ್ಬಿಟ್ರ.
ಹ್ಮ್.
ನೀರ್ ಹಚ್ಗುಟ್ಟಿ ಅವ್ರು ಮನೆ ಮನೆ ಟ್ಯಾಂಕರ್ಗಳು ಹೋಗ್ಯಾವ್ರಿ. ಅದಕ್ಕೆ ನಾವು ದಯವಿಟ್ಟು ಏನೈತೇವ್, ನಿಮ್ದು ಏನೇ ಒಳ ಒಪ್ಪಂದ ಇದ್ರಿ ನೀವು ಮಾಡ್ಕೋರಿ.
ಹ್ಮ್.
ಆದ್ರೆ ಸದ್ಯಕ್ಕೆ ಏನದ ಕೆಲಸ ಚಾಲು ಮಾಡ್ಬೇಕು, ಜನರಿಗೆ ಒಳ್ಳೇದಾಗಬೇಕು.
ಹ್ಮ್.
ನಾವು ಕೆಲಸ ಸಾಹೇಬ್ರಿಗೆ ಎಷ್ಟ್ ಎಷ್ಟು ಸಲ ಹೋಗಿ ಮನವಿ ಮಾಡಿದೇವ್ ಸರ್, ನಮ್ಗೆ ಎಲ್ಲ ಕಡೆ ಸುತ್ತಮುತ್ತ ಜೈ ಜೈ ಸ್ಕೀಮ್ ಎಲ್ಲ ಕಡೆ ಆಳಂದ ತಾಲೂಕು ಆಗ್ಯಾವ, ಈ ಕಡೆ ಬಿಜಾಪುರ ಜಿಲ್ಲಾ ಕಡೆ ಎಲ್ಲ ಕಡೆ ಆಗ್ಯಾವ.
ಹ್ಮ್.
ನಂಬಲ್ಲಿ ಸರ ದಯವಿಟ್ಟು ಮಾಡ್ಬೇಕಂತೇಳಿ ನಾವು ಮನವಿ ಮಾಡೋದ್ರೊಳಕ ಸಾಹೇಬ್ರ ಅದು ಮುತುವರ್ಜಿ ಒರೆಸಿ ಕೆಲಸ ಸ್ಟಾರ್ಟ್ ಮಾಡ್ರಿ.
ಈಗ ನಾನಾ ಸಾಹೇಬ್ ಗೌಡ್ರು ಯಾಕೆ ಸ್ಟಾಪ್ ಮಾಡಿಸ್ತಾ ಇದಾರೆ ಅಂತೀರಿ ನಿಮ್ಮ?
ಹೌದು, ಯಾಕೆ ಸ್ಟಾರ್ಟ್ ಸ್ಟಾಪ್ ಮಾಡ್ತಂದ್ರೆ ಅವ್ರಿಗೆ ಕೇಳ್ಬೇಕು ಸರ್ ನೀವು.
ಹ್ಮ್.
ಯಾಕಂದ್ರೆ ಈಗ ಬ್ಯಾಸಿಗೆ ದಿನದಲ್ಲಿ ಹೈರಾಣ ಕುಡಿಯೋದು ಹೈರಾಣ ಅದ.
ಹ್ಮ್.
ಅವ್ರ ಟೆಂಡ್ರ ನನಗೆ ಆಗಿಲ್ಲ, ಅದು ರಿಜೆಕ್ಟ್ ಆಯ್ತು ಅಂದ್ರೆ ಅವ್ರದ್ದು ಅದು ಆಫೀಸರ್ದು ಅವ್ರದ್ದು ಬಿಟ್ಟು ವಿಷಯ.
ಹ್ಮ್.
ಈ ಕೆಲಸ ಬ್ಯಾರೆದವ್ರು ಆಗ್ಯಾನ ನಾವು ಎಲ್ಲಿ ಭೀ ಮಾಡ್ಬೋದು ರೀ. ಅವ ಕಾಂಟ್ರಾಕ್ಟರ್ಗ ಒಂದು ಒಂದು ಆಗ್ಯದಪ್ಪ ಫೈನಲ್ ಆಗ್ಯದ ಅಂದ್ರೆ ಎಲ್ಲಿ ಭೀ ಮಾಡ್ಬೋದು.
ಹ್ಮ್. ಹೌದು.
ಅದಕ್ಕೆ ಯಾರು ಪ್ರತಿಬಂಧೆ ಮಾಡಪ್ಲಿಲ್ಲ.
ಹ್ಮ್.
ಈಗ ಟೆಂಡರ್ ಕ್ಯಾನ್ಸಲ್ ಆಗಿದೆ ಅಂತ ಹೇಳ್ಬಿಟ್ಟು ಸೇಡ್ ಏನಾದ್ರು ಇದೆನಾ ಹೇಗೆ?
ಅದು ಏನಿರ್ಬೇಕ್ರಿ, ಅವರು ವೈಯಕ್ತಿಕ ಇರ್ಬೇಕು. ಆದ್ರೆ ಈಗ ಬಡ ಜನರಿಗೆ ಇದು ಬಾಯ ಮಾಡಕ ಕೆಲಸ ಅವ್ರು ಗೌಡ್ರು ಗೌಡ್ರು ಮಾಡ ಹಾ ಸ್ವಾರ್ಥ ಇದ್ದಂಗೆ ರೀ ಇದು.
ಸ್ವಾರ್ಥ ಏ ಸ್ವಾರ್ಥ ಏನಾದ್ರು ಬಯಸ್ತಾ ಇರ್ಬೇಕು.
ನಾನೇ ಮಾಡ್ತೀನಿ ಅಂದ್ರೆ ಅರ್ಥ ಏನ್ರಿ?
ಅಂದ್ರೆ ಗ್ರಾಮದ ಅಭಿವೃದ್ಧಿ ಬೇಕಾಗಿಲ್ಲ.
ಗ್ರಾಮ ಗ್ರಾಮದ ಅಭಿವೃದ್ಧಿ ಬೇಕಾದವರು ಈಗ ಬಂದ್ ಮಾಡಲ್ರಿ. ಅವ್ರ ಏನಾರ ಆಫೀಸರ್ಗೆ ಮಾತಾಡ್ಕೊಂಡು ಆ ಕಡೆ ಕಡೆ ಮುಗಿಸ್ಬೇಕಾಗಿತ್ತು.
ಹ್ಮ್.
ಆದ್ರೆ ಹುಡುಗರಿಗೆ ಹಚ್ಚಿ ಬಂದ್ ಮಾಡಿಸೋದು ತಪ್ಪಾಗ್ತದ. ಯಾಕಂದ್ರೆ ನಾಳೆಗೆ ಇವ್ರು ತಿಂಡ ಇವ್ರು ಕೆಲ್ಸದ ಇದ್ರಾಗ ಆ, ತಿಕ್ಕಾಡ್ದಾಗ ಜನರು ಸಹಿತಾರ.
ಹ್ಮ್ ಹ್ಮ್.
ಅದಕ್ಕೆಲ್ಲ ನಮ್ದು ವಿನಂತಿ ಅದ ಎಲ್ಲರಿಗಿ, ಅದ್ ಕೆಲಸ ಚಾಲೂ ಆಗ್ಬೇಕು, ಅದಕ್ಕೆ ಅಡೆತಡೆ ಮಾಡಬಾರ್ದು ಅಷ್ಟೇ ಅದ್ರಿ ನಮ್ದು.
ಹಾಂ, ತಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಸಾತಪ್ಪ ಔಟಿಗಿ.
ಹ್ಮ್. ಮಾಶಾಳ ಗ್ರಾಮ.
ಹಾ, ಮಾಸ್ಟರ್ ಮಾಸ್ಟರ್.